Loshu grid ಸಂಬಂಧಪಟ್ಟಂಥ ಸಂಪೂರ್ಣ ವೀಡಿಯೋಸ್ಗಳು ಆಲ್ರೆಡಿ ಒಂದು ಸಲ ಮಾಡಿದ್ದೆ. ಬಟ್ ಏನಂದರೆ ಲೆಂತಿ ವೀಡಿಯೋಸ್ಗಳು ಇರ್ತಿತ್ತು ಆ್ಯಂಡ್ ರಿವಿಷನ್ ಪ್ರಾಬ್ಲಮ್ ಆಗ್ತಿತ್ತು ಅಂತ ಹೇಳಿದ್ರಿ. ಅಷ್ಟೊಂದು ಲೆಂತಿ ವೀಡಿಯೋಸ್ ನೋಡೋಕೆ ಯಾರಿಗೂ ಇಷ್ಟ ಇರಲ್ಲ. ಹಾಗಾಗಿ ಕೆಲವು ಶಾರ್ಟ್ ಫಾರ್ಮಲ್ಲಿ ಮತ್ತು ಇದೇ ಒಂದು ಟಾಪಿಕ್ಗಳು ಅಂದರೆ ಏನೇನು ಇನ್ಫಾರ್ಮೇಷನ್ಸ್ಗಳು ಕೊಡಬೇಕು ಅದನ್ನು ಒಂದು ಸಿಂಪಲ್ ವೇಲಿ ಕೊಡ್ತೀನಿ 2ರಿಂದ 3 ನಿಮಿಷದಲ್ಲಿ. ಇವತ್ತಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಒಂದು ಕಂಪ್ಲೀಟಾಗಿ ಇದನ್ನು ಮುಗಿಸ್ತೀನಿ ಆ್ಯಂಡ್ mobile numerology ಇದು ಕೆಲವು ವೀಡಿಯೋಸ್ಗಳು ಅಪ್ಲೋಡ್ ಮಾಡ್ತೀನಿ, ಆಯಿತಾ? ಆ್ಯಂಡ್ ಇವತ್ತಿನ ಡೇಟ್ ಬಂದು 24/9. ಇಲ್ಲಿಂದ ಇದು ಕಂಪ್ಲೀಟ್ ಆದಮೇಲೆ mobile numerology ಅಪ್ಡೇಟ್ ಆಗುತ್ತೆ. ಏನೇ ಡೌಟ್ಸ್ ಕ್ಲಾರಿಫಿಕೇಷನ್ಸ್ ಇದ್ದರೂ ಕೂಡ ನಾನು ಡೈಲಿ ಡಿಸ್ಕಷನ್ ಗ್ರೂಪ್ ಏನಿತ್ತು ಅದನ್ನು ಹೇಳ್ತಾ ಇದ್ದೀನಿ. ಡಿಸ್ಕಷನ್ ಗ್ರೂಪಲ್ಲೇ ಚೆಕ್ ಮಾಡಿ, ಪರ್ಸ್ನಲ್ ಆಗೋರು ಮೆಸೇಜ್ ಮಾಡಿ, ಮತ್ತು ಗ್ರೂಪಲ್ಲಿ ಡಿಸ್ಕಸ್ ಮಾಡೋಂಗಿದ್ರೆ ಗ್ರೂಪಲ್ಲಿ ಡಿಸ್ಕಸ್ ಮಾಡಿ, ಇಲ್ಲಾಂದರೆ ಪರ್ಸ್ನಲಾಗಿ ಮೆಸೇಜ್ ಮಾಡಿ ಮಾತಾಡಿ. ಫೀಸ್ ಏನು ಕೇಳ್ತಿದ್ದೀರಾ mobile numerology ಆ್ಯಂಡ್ ನೇಮಿಗೆ ಮಾತ್ರ ಆ ಫೀಸ್ ಏನಿರುತ್ತೆ ಸಪ್ರೇಟ್ನ ಮೆನ್ಷನ್ ಮಾಡ್ತೀನಿ, ಡಿಪೆಂಡಿಂಗ್ ಆನ್ ನಿಮ್ಮ ರಿಕ್ವೈರ್ಮೆಂಟ್ ಏನು ಎತ್ತ ಅಂತ. ಈಗ ನಾವೇನು ನೋಡ್ತಾ ಇದ್ದೀವಿ, ಇದೇನೇ ಲೋಶೋ ಗ್ರಿಡ್. ಇಷ್ಟೊಂದು ಎಲ್ಲರಿಗೂ ಪರಿಚಯ ಆಗಿರಬೇಕು. ಇದನ್ನು ಲಕ್ಷ್ಮೀ ಗ್ರಿಡ್ ಅಥವಾ ಲಕ್ಷ್ಮೀ ಯಂತ್ರ ಅಂತ ಕೂಡ ಅಂತೀವಿ. ಬೇಸಿಕ್ಸ್ ಬಂದಾಗ ನೋಡಿ, ಫಸ್ಟ್ನೇ ಸಲ ಹೇಳಿರ್ತೀನಿ, ಎಲ್ಲ ಕಡೆಯಿಂದ ಕೂಡಿದ್ರು ಕೂಡ ಇದು 15 ಬರುತ್ತೆ. 15 ಅಂದರೆ 1 + 5 6. ಆರನೇ ನಂಬರ್ ಶುಕ್ರಂದು ಲಕ್ಷ್ಮಿ. ಈ ಥರ ಎಲ್ಲ ಒಂದೊಂದು ಸ್ಟೋರಿ ಒಂದೊಂದು ಥರ ಇದೆ. ಲೋಶೋ ಗ್ರಿಡ್ ಅಂತ ಬಂದಾಗ ಒಬ್ಬೊಬ್ಬರ ಸ್ಟೋರಿ ಒಂದೊಂದು ಥರ ಇದೆ. ನಾನೇನು ಮಾಡ್ತೀನಿ, ಪ್ರತಿಯೊಂದು ಟಾಪಿಕ್ನ ಎಕ್ಸ್ಪ್ಲೇನ್ ಮಾಡ್ತಾ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ ಚಿಕ್ಕ ಚಿಕ್ಕ ವೀಡಿಯೋ ರೀತಿಲಿ. ಇದನ್ನು ನೀವು ಕಂಪ್ಲೀಟ್ ಪ್ಲೇಲಿಸ್ಟ್ ಡಿಸ್ಕ್ರಿಪ್ಷನ್ ಕೊಟ್ಟಿದ್ದೀನಿ, ನೀವಲ್ಲಿ ಚೆಕ್ ಮಾಡ್ಕೊಳ್ಳಿ. ನಿಮ್ಮ ಚಾರ್ಟಲ್ಲಿ ನೀವು ಚಾರ್ಟ್ ಬರೆದಾಗ 492 ಮೂರು ಅಕ್ಷರಗಳು ಇತ್ತು ಅಂದರೆ, ಮೂರು ನಂಬರ್ಗಳು ಬಂತು ಅಂತಂದರೆ ಇದೇನು ಮಾಡುತ್ತೆ ಅಂದರೆ ನಿಮ್ಮ ಬುದ್ಧಿವಂತಿಕೆನ ತೋರಿಸುತ್ತೆ. ಈ ರೀತಿ ಚಾರ್ಟಲ್ಲಿ ಯಾರಿಗೆ ಎಲ್ಲ ಅಂಕಿಗಳು ಇರುತ್ತೆ, ಇಲ್ಲಿ ಸಿಂಗಲ್ ಸಿಂಗಲ್ ತೊಗೊಂಡಿದ್ದೀನಿ. ಕೆಲವರಿಗೆ 3 ಸಲ 9 ಇರುತ್ತೆ, ಕೆಲವು ಸಲ ಈಗ 2000 ಬಾರ್ನ್ ಇರೋರಿಗೆಲ್ಲರಿಗೂ ಎರಡುಗಳು ಜಾಸ್ತಿ ಇರುತ್ತೆ, ಕೆಲವ್ರಿಗೆ 4ನೇ ನಂಬರ್ ಇರಲ್ಲ. ಇದನ್ನು ನಾವು ಡಿಸ್ಕಸ್ ಮಾಡೋಣ. ಬಟ್ ಇಲ್ಲಿ ಯಾರಿಗೆ ಈ ಒಂದು ರೀತಿ ಇರುತ್ತೆ, ಇವರು ಬುದ್ಧಿವಂತರಾಗಿರ್ತಾರೆ, ಧೈರ್ಯವಂತರಾಗಿರ್ತಾರೆ, ಕ್ರಿಯೇಟಿವಿಟಿ ಚೆನ್ನಾಗಿರುತ್ತೆ, ಹಠದಿಂದ ಕೆಲಸ ಮಾಡ್ತೀರಾ. ಸೊ ಇದು ನಿಮ್ಮ ಬುದ್ಧಿವಂತಿಕೆನ ತೋರಿಸುತ್ತೆ. ಯಾರಾದರೂ ತುಂಬ ಬುದ್ಧಿವಂತರು ಅಥವಾ ನಿಮ್ಮ ಒಂದು ಫ್ಯಾಮಿಲಿಯಲ್ಲಿ ಯಾರ್ದಾದ್ರು ಚಾರ್ಟಲ್ಲಿ ಈ ರೀತಿ ಕಾಣಿಸ್ತು ಅಂದರೆ ಈ ರೀತಿ ಇರೋ ವ್ಯಕ್ತಿಗಳು ತುಂಬ ಬುದ್ಧಿವಂತರಾಗಿರ್ತಾರೆ. ಅವ್ರು ಯಾವಾಗಲೂ ಅವರ ಪ್ಲ್ಯಾನಿಂಗ್ ಮೇಲೆ, ಅವರ ಯೋಚನೆ ಮೇಲೆ ಮತ್ತು ಬುದ್ಧಿ ಉಪಯೋಗಿಸಿ ಕೆಲಸ ಮಾಡುವಂಥ ವ್ಯಕ್ತಿಗಳಾಗಿರ್ತಾರೆ, ಆಯಿತಾ? ಈಗ ನೀವು ಪ್ರಿಡಿಕ್ಷನ್ಸ್ ಕೊಡಬೇಕಾದ್ರೆ, ಸ್ಟೂಡೆಂಟ್ ಆಗಿ ಯಾರು ಸ್ಟೂಡೆಂಟ್ಸ್ ಇದ್ದೀರೋ ಅವರಿಗೆ ಪ್ರಿಡಿಕ್ಷನ್ ಕೊಡಬೇಕಾದ್ರೆ ನೋಡಿ, ಈ ಲೈನನ್ನು ಕಾಣಿಸ್ತು ಅಂತಂದರೆ ಈ ಒಂದು ಪ್ಲೇನ್ ಅಂತ ಹೇಳ್ತೀವಿ, ಲೈನ್ ಅನ್ನಬಾರ್ದು, ಬಟ್ ಆಡು ಭಾಷೆ ಥರ ಮಾತಾಡ್ತೀನಿ, ಸಿಂಪಲ್ ಆಗಿರಲಿ, ಸಬ್ಜೆಕ್ಟ್ ಯಾವ ರೀತಿ ಆದರೂ ಇರಲಿ, ನೀವು ಸಿಂಪಲ್ ಇರಲಿ. ಈ ಒಂದು ಲೈನ್ ಏನಿದೆ, ಈ ಒಂದು ಪ್ಲೇನ್, ಇದು ಯಾವ ಯಾವ ಡ್ರೈವರ್ ಕಂಡಕ್ಟರ್ ಅಥವಾ ಕಿಂಗ್ ಆ್ಯಂಡ್ ಕ್ವೀನ್ ಕಾಂಬಿನೇಷನ್ಸ್ ಇರುತ್ತೆ, ಇದ್ರ ಮೇಲೆ ಇದರ ಪ್ರಿಡಿಕ್ಷನ್ ಸ್ವಲ್ಪ ಚೇಂಜ್ ಆಗುತ್ತೆ. ಕೆಲವು ಕಾಂಬಿನೇಷನ್ಸ್ಗಳು ಒಳ್ಳೆ ರೀತಿ ಬುದ್ಧಿವಂತಿಕೆ ಆದರೆ ಕೆಲವು ಕಾಂಬಿನೇಷನ್ಸ್ಗಳು ಮ್ಯಾನಿಪುಲೇಷನ್ಗಳನ್ನ ಕೊಡುತ್ತೆ, ಆಯಿತಾ? ಯೂಟ್ಯೂಬಲ್ಲಿ ಫೇಸ್ಬುಕ್ಕಲ್ಲಿ ಶೇರ್ ಮಾಡ್ತಿರೋದ್ರಿಂದ ಈ ಇನ್ಫಾರ್ಮೇಷನ್ನ ಲಿಮಿಟೆಡ್ ಆಗಿಯೇ ಶೇರ್ ಮಾಡ್ತೀನಿ. ಚಾರ್ಟ್ಗಳು ಏನು ಕಳಿಸ್ತಾ ಇರ್ತೀರ ರೆಗ್ಯುಲರ್ ಆಗಿ, ಅಲ್ಲಿ ನನಗೆ ಕಂಡಾಗ ನಾನು ಇದನ್ನು ಇನ್ಫಾರ್ಮ್ ಮಾಡ್ತೀನಿ.
ಸೊ ನೀವು ಈ ಚಾರ್ಟ್ ನೋಡ್ತಿದ್ದಂಗೆ ಬುದ್ಧಿವಂತರು ಚೆನ್ನಾಗಿರ್ತಾರೆ, ತುಂಬ ಬುದ್ಧಿವಂತರು, ಜಾಣರು ಆ ಥರ ಅಲ್ಲ. ಕೆಲವು ಸಲ ಕೆಲವು ಕಾಂಬಿನೇಷನಲ್ಲಿ ಈ ಒಂದು ಲೈನ್ ಇತ್ತು ಅಂದರೆ ಅವರ ಬುದ್ಧಿನೇ ಅವರ ವಿರುದ್ಧ ಕೂಡ ಕೆಲಸ ಮಾಡುತ್ತೆ. ಇದು ನಾನು ಕನ್ಫ್ಯೂಸ್ ಮಾಡೋಕ್ಕೆ ಹೇಳ್ತಿಲ್ಲ. ಈ ಲೈನ್ ಇರೋದು ಏನಂತಂದರೆ ಬುದ್ಧಿವಂತಿಕೆ ಮೇಲೆ. ಸರ್ ನಾವು ಬುದ್ಧಿವಂತರೇ ಅಲ್ಲ ಸರ್, ಬುದ್ಧಿವಂತಿಕೆ ನಂಗೆ ಏನೂ ಲಾಭನೇ ಆಗಿಲ್ಲ, ನಾನು ಯಾವತ್ತೂ ಬುದ್ಧಿ ಉಪಯೋಗಿಸೇ ಇಲ್ಲ, ಅಂದರೆ ನಾನು ಸ್ವಂತಕ್ಕೆ ಉಪಯೋಗಿಸಿಲ್ಲ, ಎಷ್ಟೊಂದು ಸಲ ನಾನು ಮಾತಾಡಿರೋದೆಲ್ಲ ಬರೀ ಪ್ರಾಬ್ಲಮೇ ಆಗಿದೆ. ನೀವು ಹೇಳ್ತಾ ಇದ್ದೀರಾ ಹಠ ಇರುತ್ತೆ, ಡಿಸಿಪ್ಲಿನ್ ಆಗಿರ್ತೀರಾ, ತುಂಬ ಕ್ಲೀನಾಗಿ ಕೆಲಸ ಮಾಡ್ತೀರಾ ಅಂತ, ಬಟ್ ನಾನು ರೀತಿ ಇರೋದೇ ಇಲ್ಲ ಅಂದಾಗ ಅಲ್ಲಿ ನಿಮ್ಮ ಹುಟ್ಟಿದ ದಿನನ ನೋಡಬೇಕು. ಇದು ಈ ಒಂದು ಗ್ರಿಡ್ಡಲ್ಲಿ, ಈ ರೀತಿಯ ಒಂದು ಗ್ರಿಡ್ಡಲ್ಲಿ ಈ ಲೈನ್ ಏನು ಅಂತ ಮಾತ್ರ ಕಲಿತೀರಾ. ರಿಯಲ್ ಎಕ್ಸ್ಪೀರಿಯನ್ಸ್ ಯಾವಾಗ ಆಗುತ್ತೆ ಅಂತಂದರೆ ಡೇಟ್ ಆಫ್ ಬರ್ತ್ಗಳು, ಹುಟ್ಟಿದ ದಿನ ತಗೊಂಡು ಜನಗಳ ಬಗ್ಗೆ ನಾವು ವಾದ ಮಾಡ್ತೀವಲ್ಲ, ಆ ಟೈಮಲ್ಲಿ ನಿಮ್ಗೆ ಏನಾಗುತ್ತೆ, ಈ ಒಂದು ಕೆಲಸಗಳು, ಈ ಒಂದು ಕಾರ್ಯಗಳು ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಆಯಿತಾ? ಹಾಗಾಗಿ ಕಲೀತಾ ಇರೋರು, ಕಲ್ತಿಲ್ದೇ ಇರೋರು, ಅಥವಾ ಎಷ್ಟೊಂದು ಕಡೆ ವಿಡಿಯೋ ನೋಡಿದೆ ಯಾರೇ ಆದರೂ ಕೂಡ ಈ ಲೈನು ಬುದ್ಧಿವಂತಿಕೆ ಕೊಡುತ್ತೆ. ಬುದ್ಧಿವಂತಿಕೆ ಯಾವ ರೀತಿ ಇರುತ್ತೆ ಮತ್ತು ಬುದ್ಧಿವಂತಿಕೆ ನಿಮಗೆ ಒಳ್ಳೇದಾಗುತ್ತಾ, ಬುದ್ಧಿವಂತಿಕೆ ನಿಮಗೆ ವಿರುದ್ಧವಾಗಿ ಕೆಲಸ ಮಾಡುತ್ತಾ, ಅದನ್ನು ನೀವೇನು ಮಾಡ್ತೀರಾ, ಡೇಟ್ ಆಫ್ ಬರ್ತ್ಗಳು ನೋಡಿಕೊಂಡು ಅನಾಲಿಸಿಸ್ ಮಾಡ್ತೀರಾ. ಇದನ್ನು ಕಲಿಸ್ತೀನಿ, ಕಲೀರಿ. ಬಟ್ ಈ ಒಂದು ಲೈನ್ ಇತ್ತು ಅಂದರೆ ಯಾವಾಗಲೂ ಕೂಡ ಬುದ್ಧಿವಂತಿಕೆ ವಿಷಯದಲ್ಲಿ ಸಮಸ್ಯೆ ಇರಲ್ಲ.